ಬಬಕ್ ಡ್ರೋನ್ ಪ್ರತಾಪ್ ಈ ಬಾರಿ ಟ್ರೋಫಿ ಗೆಲ್ಲಲ್ಲ ಬ್ರಹ್ಮಾಂಡ ಗುರೂಜಿ ಭವಿಷ್ಯದ ಪ್ರಕಾರ ವಿಜೇತರು ಯಾರು? bigg boss kannada season ಹತ್ತು ಶೋನಲ್ಲಿ ಯಾರು ಫಿನಾಲೆಗೆ ಬರುತ್ತಾರೆ, ಯಾರು ಗೆಲ್ಲುತ್ತಾರೆ ಎಂಬ ಕುತೂಹಲ ಇರಬಹುದು. ಇದಕ್ಕೆ ಬ್ರಹ್ಮಾಂಡ ಗುರೂಜಿ ನರೇಂದ್ರ ಶರ್ಮಾ ಅವರು ಉತ್ತರ ನೀಡಿದ್ದಾರೆ. ಈ ಬಾರಿ kannada bigg boss ಮನೆಗೆ ಬಂದವರು ತಾವು ದೊಡ್ಮನೆಯಲ್ಲಿ ಇದ್ದಷ್ಟು ದಿನ ಚೆನ್ನಾಗಿ ಇರಬೇಕು, ಎಕ್ಸ್ಪ್ಲೋರ್ ಮಾಡಬೇಕು ಅಂತಲೇ ಬಂದವರಲ್ಲ, ಆಟ ಆಡಬೇಕು, ಟ್ರೋಫಿ ಗೆಲ್ಲಬೇಕು ಅಂತಲೇ ಪಣ ತೊಟ್ಟವರು. ಹೀಗಾಗಿ ನಿತ್ಯವೂ ಜಗಳ, ಸ್ಪರ್ಧೆ, ಕಿಚ್ಚು ಎಲ್ಲವೂ ಜೋರಾಗಿದೆ. ಇವೆಲ್ಲವುಗಳ ಮಧ್ಯೆ ಈ ಬಾರಿ ಯಾರು ಗೆಲ್ಲುತ್ತಾರೆ ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರವೇ ಸಿಗದಂತಾಗಿದೆ. ಒಬ್ಬರಿಗಿಂತ ಒಬ್ಬರು ಮೇಲುಗೈ ಸಾಧಿಸುವ ರೀತಿಯಲ್ಲಿ ಆಟ ಆಡ್ತಿದ್ದಾರೆ ಅಂದ್ರೆ ಯಾರು ಗೆಲ್ಲಬಹುದು? ಈ ಪ್ರಶ್ನೆಗೆ ಬ್ರಹ್ಮಾಂಡ ಗುರೂಜಿ ನರೇಂದ್ರ ಶರ್ಮಾ ಅವರು ಉತ್ತರ ಕೊಟ್ಟಿದ್ದಾರೆ. bigg boss ಶೋನಲ್ಲಿ ಈ ಬಾರಿ ಯಾರು ಫಿನಾಲೆಗೆ ಹೋಗಬಹುದು ಎಂಬ ಪ್ರಶ್ನೆಗೆ ಬ್ರಹ್ಮಾಂಡ ಗುರೂಜಿ ಅವರು ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಉತ್ತರ ನೀಡಿದ್ದಾರೆ. ಸದ್ಯ ಮೈಕಲ್ ಅಜಯ್, ಕಾರ್ತಿಕ್ ಮಹೇಶ್, ಸಂಗೀತಾ ಶೃಂಗೇರಿ, ವಿನಯ್ ಗೌಡ, ತುಕಾಲಿ ಸ್ಟಾರ್ ಸಂತು, ವರ್ತೂರು ಸಂತೋಷ್, ತನಿಷಾ ಕುಪ್ಪಂಡ, ಅವಿನಾಶ್ ಶೆಟ್ಟಿ, ಭವಿ ಪೂವಪ್ಪ, ಸಿರಿ, ನಮ್ರತಾ ಗೌಡ, ಡ್ರೋನ್ ಪ್ರತಾಪ್ ಅವರು bigg boss ಮನೆಯಲ್ಲಿದ್ದಾರೆ. ಅವರಲ್ಲಿ ಈ ವಾರ ಒಬ್ಬರು ಹೊರಗಡೆ ಹೋಗ್ತಾರೆ. ನಮ್ರತಾ, ಡ್ರೋನ್ ಪ್ರತಾಪ್, ವರ್ತೂರು ಸಂತೋಷ್, ಕಾರ್ತಿಕ್, ವಿನಯ್, ಸಂಗೀತಾ, ತನಿಷಾ ಅವರು ಫಿನಾಲೆ ಸ್ಪರ್ಧಿಗಳ ತರ ಕಾಣ್ತಿದ್ದಾರೆ. ಹಾಗಾದರೆ ಇವರಲ್ಲಿ ಫಿನಾಲೆ ತಲುಪುವವರು ಯಾರು? bigg boss ಫಿನಾಲೆಯಲ್ಲಿ ಯಾರು ಇರ್ತಾರೆ? ಈ ಬಾರಿ ಎಲ್ಲರೂ ಗೆಲ್ಲೋಕೆ ಬಂದವರು. ಕಂಟೆಂಟ್ ಬೇಕು ಅಂತಲೇ ಎಲ್ಲರೂ ಜಗಳ ಆಡ್ತಿದ್ದಾರೆ. ಈ ಬಾರಿ ಮೂವರು ಫಿನಾಲೆಯಲ್ಲಿ ಇರೋರು ಪುರುಷರು. ಸಂಗೀತಾ ತುಂಬ ಚಂಚಲ ಮನಸ್ಥಿತಿಯುಳ್ಳವರು, ಅವಳು ಈ ಬಾರಿ ಫಿನಾಲೆಗೆ ಬರಲಿ ಅಂತ ಕೆಲವರು ಅಂದುಕೊಳ್ತಿದ್ದಾರೆ. ಡ್ರೋನ್ ಪ್ರತಾಪ್ ಗೆಲ್ಲಬೇಕು. ಗೆಲ್ತಾರೆ ಎನ್ನುವುದು ಸುಳ್ಳು. ಅವನು bigg boss ಮನೆಯಲ್ಲಿಯೂ ನಾಟಕ ಮಾಡ್ತಿದ್ದಾನೆ, ಎಲ್ಲಾ ಕಡೆಯೂ ನಟಿಸುತ್ತಿದ್ದಾನೆ ಎಂದಿದ್ದಾರೆ ಬ್ರಹ್ಮಾಂಡ ಗುರೂಜಿ ವಿನಯ್ ಗೌಡ. ಒಳ್ಳೆಯ ಮನುಷ್ಯ. ಕಾರ್ತಿಕ್ ಹಿತ್ತಾಳೆ ಕಿವಿ, ಅವನು ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ. ವರ್ತೂರು ಸಂತೋಷ್ ಪ್ರಾಣಿ ಪ್ರಿಯ. ಸಿರಿ, ತುಕಾಲಿ ಸ್ಟಾರ್ ಅವರು ತುಂಬ ಸಿಂಪಲ್ ಎಂದು ಬ್ರಹ್ಮಾಂಡ ಗುರೂಜಿ ಹೇಳಿದ್ದಾರೆ. ಈ ಬಾರಿ ಅತಿಥಿಯಾಗಿದ್ದ ಬ್ರಹ್ಮಾಂಡ ಗುರೂಜಿ ಬ್ರಹ್ಮಾಂಡ ಗುರೂಜಿ ಪ್ರಕಾರ ವಿನಯ್ ಗೌಡ, ಡ್ರೋನ್ ಪ್ರತಾಪ್, ಕಾರ್ತಿಕ್ ಅವರು ಫಿನಾಲೆಯಲ್ಲಿ ಇರಬಹುದಂತೆ. ಆದರೆ ಗುರೂಜಿ ಅವರು ನಿಖರವಾಗಿ ಯಾರು ಗೆಲ್ತಾರೆ ಅಂತ ಹೇಳಿಲ್ಲ. ಆದರೂ ಕೂಡ ಎರಡು ದಿನಗಳ ಕಾಲ ಈ ಸೀಸನ್ಗೆ ದೊಡ್ಮನೆಗೆ ಅತಿಥಿಯಾಗಿ ಹೋಗಿ ಬಂದಿದ್ದರು. ಈ ಬಾರಿ bigg boss ಶೋನಲ್ಲಿ ಮಹಿಳೆಯನ್ನು ಗೆಲ್ಲಿಸುವ ಸಾಧ್ಯತೆ ಇದೆ. ಗೆಲ್ಲೋಕು ಗೆಲ್ಲಿಸೋಕು ವ್ಯತ್ಯಾಸ ಇದೆ. ಮೀನರಾಶಿ ಅವರು ಈ ಬಾರಿ ಟ್ರೋಫಿ ಹೊಡೆಯಬಹುದು. ವರ್ತೂರು ಸಂತೋಷ್ ಅವರು ಸೈಲೆಂಟ್ ಆಗಿದ್ದು bigg boss ಟ್ರೋಫಿ ಗೆದ್ದರೂ ಆಶ್ಚರ್ಯ ಇಲ್ಲ ಎಂದು ಆರ್ಯವರ್ಧನ್ ಗುರೂಜಿ ಅವರು ಕೆಲ ದಿನಗಳ ಹಿಂದೆ ಭವಿಷ್ಯ ನುಡಿದಿದ್ದರು.
ಆರ್ಯವರ್ಧನ್ ಗುರೂಜಿ ಅವರ ಭವಿಷ್ಯ ಕೆಲವೊಮ್ಮೆ ನಿಜ ಆಗುವುದು, ಇನ್ನು ಕೆಲವೊಮ್ಮೆ ಸುಳ್ಳಾಗುವುದು. ಅಂದು ಆರ್ಯವರ್ಧನ್ ಗುರೂಜಿ ಭವಿಷ್ಯ ನಿಜ ಆಗಿತ್ತು. ಈ ಬಾರಿ ಭಾರತ ವಿಶ್ವಕಪ್ ಗೆಲ್ಲುತ್ತದೆ ಎಂದು ಆರ್ಯವರ್ಧನ್ ಗುರೂಜಿ ಹೇಳಿದ್ದರು. ಅದು ನಿಜ ಆಗಲಿಲ್ಲ. ಕಳೆದ ಬಾರಿ ಅವರು bigg boss kannada ಸೀಸನ್ ಒಂಬತ್ತರಲ್ಲಿ ರೂಪೇಶ್ ಶೆಟ್ಟಿ ಅವರು ಟ್ರೋಫಿ ಹೊಡೆಯಬಹುದು ಎಂಬಂತೆ ಪರೋಕ್ಷವಾಗಿ ಮಾತನಾಡಿದ್ದರು. ಅದು ನಿಜ ಆಯಿತು. ಆರ್ಯವರ್ಧನ್ ಗುರೂಜಿ ಅವರು ಅಂದಹಾಗೆ Bigg Boss Kannada O T T season ಒಂದು ಶೋನಲ್ಲಿ ಗೆದ್ದು ಸೀಸನ್ ಒಂಬತ್ತು ಶೋನಲ್ಲಿ ಭಾಗವಹಿಸಿದ್ದರು. ಅವರು ಯಾವಾಗ bigg boss ಪರವಾಗಿ, ಯಾವಾಗ bigg boss ವಿರುದ್ಧವಾಗಿ ಮಾತಾಡ್ತಾರೆ ಅಂತ ಹೇಳೋಕೆ ಆಗದು. ಒಂದು ನೂರು ದಿನಗಳಲ್ಲಿ ಅರವತ್ತಾರು ದಿನಗಳು ಕಳೆದಿವೆ. ಈ ಬಾರಿ bigg boss ಮನೆ ಆಟ ಶುರು ಆಗಿ ಅರವತ್ತಾರು ದಿನಗಳು ಕಳೆದಿವೆ. ಇದು ಒಂದು ನೂರು ದಿನಗಳ ಆಟ. ಆದರೆ ಈ ಬಾರಿ ಟಿಆರ್ಪಿ ಚೆನ್ನಾಗಿ ಇರೋದಕ್ಕೆ ಮತ್ತೊಂದಿಷ್ಟು ದಿನ bigg boss ಆಟವನ್ನು ಮುಂದುವರೆಸಿದರೂ ಆಶ್ಚರ್ಯ ಇಲ್ಲ. ಹಿಂದಿ bigg boss ಹದಿನಾಲ್ಕು ಸೀಸನ್ನಲ್ಲಿ ಟಿಆರ್ಪಿ ಜಾಸ್ತಿ ಬಂದಾಗ ಮತ್ತೊಂದಿಷ್ಟು ದಿನ ಶೋ ಮುಂದುವರೆಸಲಾಗಿತ್ತು. ಒಂದು ನೂರು ದಿನಕ್ಕೆ ಲೆಕ್ಕ ತಗೊಂಡರೆ ಇನ್ನೂ ಒಂದು ತಿಂಗಳು ಒಳಗಡೆ bigg boss kannada season ಹತ್ತು ಶೋ ಫಿನಾಲೆ ನಡೆಯಬೇಕು.